ಹೊಡಿ ಶಾವ್ಗ್ಯಾಗ ಮಜ್ಜಿಗೆ. ಇವತ್ತಿಂದ್ರ W P L ವಾಪಸ್ ಚಾಲು. ಅವನವನು ಬರ್ರಿ ಎಲ್ಲಾರು ನಮ್ಮ ಹುಡುಗಿಯರಿಗೆ ಸಪೋರ್ಟ್ ಮಾಡೋಣ ಆಗಿದ್ದಾರೆ. ನಮ್ಮ ಅಕ್ಕಗಳು ಈ ಸಲ ಕಪ್ ಗೆಲ್ಲಿ ಅಂತ ಹೇಳ್ಕೇಟ್ ಹಾರೈಸೋಣ ಬರ್ರಿ. ಅವನವನು ನಮ್ಮ ಚಾನಲ್ ಎಲ್ಲಾರು ಸಬ್ಸ್ಕ್ರೈಬ್ ಆಗಿ ಜಲ್ದಿ ಜಲ್ದಿ.
ರೀ ಕೊಹ್ಲಿ ಅನ್ನೋರ, ನಾವು ಒಂದ್ಸಲ ಕಪ್ ಗೆತ್ತೀವಿ, ಇನ್ನೊಂದ್ಸಲ ನಾವು ಕಪ್ ಎತ್ತೀವ್ರಿಪ್ಪ. ಇದೊಂದ್ಸಲ ಕಪ್ ಗೆಲ್ತೀವಿ. ನಮ್ಮ ಫಾರಿನ್ ಪ್ಲೇಯರ್ಗಳು ಕೈ ಕೊಟ್ರ ಆದ್ರೆ ಈ ಸಲನು ಪಕ್ಕ ಕಪ್ ನಾವು ಹೊಡಿತೀವಿ. ರಿಪ್ಲೇಸ್ಮೆಂಟ್ ಗಿಚ್ ಗಿಲಿ ಗಿಲಿ ಆಗ್ಯಾರ ಎಲ್ಲಾರು. ಈ ಸಲನು ಪಕ್ಕ ಕಪ್ ನಮ್ದ. ಫುಲ್ ಚಾರ್ಜ್ ಆಗಿಬಿಟ್ಟಿವಿ ನಾವು. ನಾವು ಆರ್ ಸಿ ಬಿದ ವುಮೆನ್ಸ್ ಅಂದ್ರೆ ಏನು ಹಗರ್ತಿದ್ರ ನಾವು ನಾವು ಈ ಸಲ ಎಲ್ಲಾರ್ದು ಗಿಚ್ ಗಿಲಿಲಿ ಬ್ಯಾಟಿಂಗ್ ಬರ್ತೈತಿ, ಬಾಲಿಂಗ್ ಬರ್ತೈತಿ, ಎಲ್ಲ ಬರ್ತೈತಿ. ಕಪ್ ನಮ್ಗ ಬರ್ತೈತಿ.
ಯವ್ವ ಮಂದಣ್ಣ, ಹೋದ್ ಸಲ ಕಪ್ ಎತ್ತಿ ಸಾಕಾಗಿಲ್ಲ ನಿನಗೆ. ಈ ಸಲ ಇನ್ನೊಂದ್ಸಲ ಎತ್ತಿ ಸುಮ್ ಕುಂದ್ರ. ಈ ಸಲ ನಮ್ಮ ಹುಡುಗಿಯರ್ ಗೆಲ್ತಾರ ನೋಡ್ರಿ. ನಮ್ಮ ಹುಡುಗಿಯರ್ ಮುಂಬೈ ಇಂಡಿಯನ್ಸ್ ವುಮೆನ್ ಫುಲ್ ವಾಪಸ್ ಫುಲ್ ಚಾರ್ಜ್ ಆಗ್ಬಿಟ್ರ ಅವನವನು. ಫಸ್ಟ್ನೇ W P L champion ಆದವ್ರು ನಾವ್ ಅದೀವಿ. ಈ ಸಲ ಹೊಳ್ಳಿ ಇನ್ನೊಂದ್ಸಲ ಚಾಂಪಿಯನ್ ಆಕೀವಿ. ಗೊತ್ತೈತ್ರಿ ನಿಮಗೆ? ಶರ್ಮಾಜಿ ಕಾ ಬೇಟಾ ಹರ್ ಸಾಲ್ ಕೆ ಬಾದ್ ಕಪ್ ಲೇತಾ.
ಹೌದ್ರಿ ಅಣ್ಣ, ಹೌದು. ಹರ್ಮನ್ ಅಂದ್ರ ಏನ್ ಹಗರ್ತಿದಾರ ನೀವ್ರು? ಎಲ್ಲಾರು ಹರ್ಕೊಂಡ್ ತಿಂದ ಬಿಡ್ತೀನಿ ಶಿಮ್ಮಿನಿ, ಗೊತ್ತೈತಿಲ್ಲ ಅವ್ರಿಗೆ. ಆಗಿದ್ದಲ್ಲಿ ಬೇಕಾದ್ರೆ ಅಡ್ವರ್ಟೈಸ್ ನೋಡಂತ ಹೇಳ್ರಿ. ಎಲ್ಲಾರನ್ನ ಹೆಂಗ್ ಹರ್ಕೊಂಡ್ ತಿಂತೀನಿ ಅಂತ ನಾನು ವಿಡಿಯೋ ನಾನ ನೋಡಿ ನಂದ್ರಾಗ ಸಿಕ್ಸ್ ಹೊಡೆ ಹಾಕ್ತೀನಿ. ಗೊತ್ತೈತಿಲ್ಲ ನಿಮಗೆ? ಭಾಳ ಡೇಂಜರ್ ಅದಿನ. ಫಸ್ಟ್ W P L ನಾವ ಗೆದ್ದೀವಿ. ಈ ಸಲನು ಹೊಳ್ಳಿ ಇನ್ನೊಂದ್ಸಲ ನಾವ ಗೆಲ್ತೀವಿ. ಬಾರ್ದ ಇಟ್ಕೊಂಡ್ಬಿಡ್ರಿ ನೀವು. ಯಾರು ಗೆಲ್ಲಂಗಿಲ್ಲ, ಹೇಳತ್ತೀನಿ ನೋಡ್ ನಾ ಪ್ಲೀಸ್.
ಯಾವ ದ್ಯಾಮವ್ವ ದುರ್ಗವ್ವ, ಹೊಳ್ಳೆ ಮುಳೆ ನೀವಿಬ್ರೇ ಗೆಲ್ಕೋತ ಕುಂದ್ರಿ ನೀವಿಬ್ರ. ನಾವು ಉಳ್ಕೆದವ್ರು ಭಜನೆ ಮಾಡೋ ನನ. ಹಾ, ಏನ್ತಿದ್ರಿ ನೀವು? ಮಾದಲಿಂಗ ಡೆಲ್ಲಿ ಟೀಮ್ನ ಎರಡು ಸಲನು ಫೈನಲ್ ಕರ್ಕೊಂಬಂದಿನಿ. W P L ಎರಡು ಸಲ ನಡೆದ್ರು ಎರಡು ಸಲ ನಾ ಫೈನಲ್ ಕರ್ಕೊಂಬಂದಿನಿ. ನನಗೆ ಹೊಟ್ಟೆ ಉರಿ ಆದತ್ತ ನಾ ಕಪ್ ಗೆಲ್ಲಾರ್ದಕ್ಕೆ. ಈ ಸಲ ನಾ ಎನಿ ಕಂಡೀಷನ್ ಗೆಲ್ಲಬೇಕು. ಯಾರು ಅಡ್ಡ ಬರ್ತಾರ ಗೊತ್ತಿಲ್ಲ, ಅವನು ಎಲ್ಲಾರನ್ನೂ ಹಿಂದೆ ಹಾಕಿ ಈ ಸಲ ಕಪ್ ನಾನೇ ಹೊಡಿತೀನಿ. ಆಗಿದ್ದಲ್ಲಿ ಫುಲ್ ಬರೆದಿಟ್ಕೊಂಡ್ಬಿಡ್ರಿ ನೀವು.
ನೋಡ್ರಿ, ಎಲ್ಲಾರು ಕರೆಕ್ಟಾಗಿ ಕೇಳಿಸ್ಕೊರ್ರಿ. ಈಗ ಸದ್ಯಕ್ಕೆ ಜಿ ಜಿ ಎಲ್ಲ ನಡ್ಯಾಕತ್ತೈತಿ. ಏನ ಗೆಲ್ಲೋದಿದ್ರು ಈ ಗುಜರಾತ್ ಜೈಂಟ್ಸ್ ಗೆಲ್ಲಬೇಕು. ನೋಡ್ರಲ್ಲ, ಮಂಕಿ ಫುಲ್ ಪಲ್ಲ ಸ್ಟ್ರಾಂಗ್ ಐತೆ ಅವನು. ಜಿ ಜಿ ಎರ ಅಂದ್ರ ಹಗರ್ತಿದ್ರನ? ನಾವು ಲೇಡಿ ಜಿ ಜಿ ಇದೀವಿ. ಈ ಸಲ ಪಕ್ಕ ನಾವು ಹೊಡಿತೀವಿ ಆಗಿದ್ದಾರೆ.
ಅವ ನಿಮ್ಮ ಹೋಗತ್ತ ನಿಮ್ಮ ಎಳಕ್ ನಮ್ಮ ಕೆರ ಕಿತ್ತು ಹೊಡಿಬೇಕು ನೋಡ ಅವನು. ನಿಮ್ಮ ಜಿ ಯಾರ ಯಾವ ಚಾಲು ಆಗೈತೆ? ನಮ್ಮ ಅಣ್ಣಗಳು ಯಾರು ಪಾರ್ನಾಗ ಇದ್ದಿದ್ದಿಲ್ಲ. ನಮ್ಮ ಕೊಹ್ಲಿ ಅಣ್ಣ, ರೋಹಿತ್ ಅಣ್ಣ ಈಗೀಗ ಪಾರ್ನಾಗ ಬಂದಾರ. ಮತ್ತು ಅವ್ರನ್ನ ಪಾರ್ನ್ ಬಿಟ್ಟು ಓಡಿಸ್ಬೇಕಂತ ಮಾಡ್ಯಾನ ನಡಿತೇ ಏನು ಕಸ್ಬರಿ ತೊಗೊಳ್ಣ. ಏನೇ ಇದ್ರು ಗೆಲ್ಲದಿ ಯು ಪಿ ವಾರಿಯರ್. ಹಗರ್ ತಿಳಿಬೇಡ ನೀ. ಫುಲ್ ದೀಪ್ತಿ ಶರ್ಮಾ ಹೆಂಗೆ ಬಾಲಿಂಗ್ ಮಾಡ್ತೀನಿ, ಬ್ಯಾಟಿಂಗ್ ಮಾಡ್ತೀನಿ, ಫುಲ್ ರೊಚ್ಚಿಗೆದ್ದು ಹೊಡಿತೀನಿ. ಈ ಸಲ ಯು ಪಿ ಗೆಲ್ಬೇಕು. ಏನೇ ಇದ್ರು ವಾರಿಯರ್ ನಾನ. ನೀವು ಯಾರು ಎಟ್ಟು ಬೇಕಾದಟ್ಟು ಹೇಳ್ರಿ. ಈ ಸಲ ಹೊಲ ಹೋಲಿ, ಮನಿ ಹೋಲಿ, ಕಪ್ ನಮ್ದ ಆಗಿದ್ದ ಅಲ್ಲಿ. ನಮ್ದೇ ಅಲ್ಲ, ನಮ್ದು. ಈ ಸಲ ಕಪ್ ನಮ್ದು ಪಕ್ಕಾ, ಬರ್ದಿಟ್ಕೊಳ್ಳಿ. ಈ ಸಲ ಗ್ಯಾರಂಟಿ ಗೆಲ್ಲೋದು ನಾವೇ. R C B women's full. ಜೈ ಹಿಂದ್, ಜೈ ಕರ್ನಾಟಕ.